Hi friends, welcome back my YouTube channel. ನೆಲ್ಲಿಕಾಯಿ ಜ್ಯೂಸ್ ಕುಡಿಯುವುದರಿಂದ ತುಂಬಾ ಬೆನಿಫಿಟ್ ಇದೆ. ಇದರಲ್ಲಿ ಅನೇಕ ರೀತಿಯ ಔಷಧಿ ಗುಣಗಳನ್ನು ನಾವು ಕಾಣ್ತೀವಿ. ಇದರಲ್ಲಿ ಹೆಚ್ಚಾಗಿ ವಿಟಮಿನ್ ಸಿ ಹೇರಳವಾಗಿ ಇರುವುದರಿಂದ ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ನಮ್ಮ ಸ್ಕಿನ್ನಲ್ಲಿರುವಂಥ ಎಲ್ಲ ಸಮಸ್ಯೆಗಳನ್ನು ಇದು ದೂರ ಮಾಡುತ್ತೆ. ಹಾಗೆಯೇ ಇದರ ಬಳಕೆಯಿಂದ ಕೂದಲಿಗೂ ಸಹ ತುಂಬಾ ಒಳ್ಳೆಯದು. ಕೂದಲ ಬೆಳವಣಿಗೆಗೆ ಇದು ಮತ್ತು ಕೂದಲನ್ನ ಬಲಿಷ್ಠವಾಗಿ ಇರೋಕ್ಕೂ ಸಹ ಯೂಸ್ ಆಗುತ್ತೆ. ಈ ಒಂದು ನೆಲ್ಲಿಕಾಯಿ ಜ್ಯೂಸ್ ಕುಡಿಯುವುದರಿಂದ ತೂಕನೂ ಸಹ ಕಡಿಮೆ ಆಗುತ್ತದೆ ಮತ್ತು ಕೊಬ್ಬಿನ ಅಂಶ ಎಲ್ಲದೂ ಸಹ ಕರಗೋ. ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾಲ್ಕೈದಾರು ಒಂದು ನೆಲ್ಲಿಕಾಯಿಯನ್ನು ತಗೊಂಡು ಚಿಕ್ಕದಾಗಿ ನೀಟಾಗಿ ಹೆಚ್ಕೋಬೇಕು, ಬೀಜ ಎಲ್ಲ ತೆಗೆದು. ಸೊ ನಾನು ಇದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಸೊಪ್ಪು ನಿಮಗೆ ಗೊತ್ತೇ ಇದೆ, ಕೂದಲಿಗೆ ತುಂಬಾ ಒಳ್ಳೆಯದು. ಹಾಗೆ ಜೀರ್ಣಕ್ರಿಯೆಗೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಒಗರು ಒಗರು ಥರ ಇರುತ್ತೆ, ಕುಡಿಯೋಕ್ಕಾಗಲ್ಲ. ಸೊ ಹಾಗಾಗಿ ಸ್ವಲ್ಪ ನೀರು ಹಾಕಿ ಮಿಕ್ಸಿ ಗ್ರೈಂಡರ್ ಹಾಕ್ತಾಯಿದ್ದೀನಿ. ಈ ಒಂದು ನೆಲ್ಲಿಕಾಯಿ ಜ್ಯೂಸು ಅನೇಕ ರೋಗಗಳಿಗೆ ಮದ್ದು ಅಂತಲೇ ಹೇಳ್ಬೋದು. ನಾವು ಚೆನ್ನಾಗಿ ಕಾಣಬೇಕು ಅಂತ ಹೊರಗಡೆ ಪ್ರತಿನಿತ್ಯನೂ ಸ್ನಾನ ಮಾಡ್ತಾ ಇರ್ತೀವಿ. ಆದರೆ ನಮ್ಮ ದೇಹದೊಳಗೆ ಇರುವಂಥ ರಕ್ತದ ರಕ್ತದಲ್ಲಿರುವಂಥ ಗಲೀಜನ್ನು ಸಹ ಇದು ಕ್ಲೀನ್ ಮಾಡುತ್ತೆ, ರಕ್ತವನ್ನು ಶುದ್ಧೀಕರಣ ಮಾಡುತ್ತೆ. ಈ ಜ್ಯೂಸನ್ನು ಕುಡಿಯುವುದರಿಂದ ತುಂಬಾ ಬೆನಿಫಿಟ್ ಇದೆ. ಇದನ್ನು ನಾವು ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ ಉಗುರು ಬೆಚ್ಚ ನೀರಿನೊಂದಿಗೆ ಸೇರಿಸ್ಕೊಂಡು ಕುಡಿಬೇಕು. ಹಾಗಾದರೆ ಇದ್ರನ್ನ ಬೆನಿಫಿಟ್ ತುಂಬಾ ಗೊತ್ತಾಗುತ್ತೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ. Thank you for watching this video. Bye, see you, take care.